ರಾಜ್ಯಮಟ್ಟದ ದಸರಾ ಕವಿಗೋಷ್ಠಿ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ. ಗಡಿಯಲ್ಲಿ ಕನ್ನಡ ನಾಡು ನುಡಿ ಭಾಷೆಯನ್ನ ಉಳಿಸಲು ಬೆಳೆಸಲು ಕವಿಯತ್ರಿ ರಾಧಾಮಣಿ ಕರೆ. ಗಡಿಭಾಗದಲ್ಲಿ ಕಾರ್ಯನಿರ್ವಹಿಸುತ್ತಿರುವ ಕನ್ನಡದ ಸಂಘ ಸಂಸ್ಥೆ ಶಾಲೆಗಳ ಅಭಿವೃದ್ಧಿಗೆ ನಾಡಿನ ಕನ್ನಡ ನಾಡು ನುಡಿಗೆ ಪ್ರತಿಯೊಬ್ಬರೂ ಕನ್ನಡ ಭಾಷೆಯ ಉಳಿವಿಗಾಗಿ ಮುಂದೆ ಬರಬೇಕು, ಸರ್ಕಾರ ಸಹಕಾರ ನೀಡಬೇಕೆಂದು ಚೇಳೂರು ತಾಲೂಕಿನ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಅಧ್ಯಕ್ಷಿಣಿ ಹಾಗೂ ಹಿರಿಯ ಕವಿಗಳಾದ ಎಂ ರಾಧಾಮಣಿ ಕರೆ ನೀಡಿದರು. ಇನ್ನು ಚೇಳೂರು ಪಟ್ಟಣದ ಮಾನಸ್ ಕಾಲೇಜಿನಲ್ಲಿ ಇಂದು ಚೇಳೂರು ತಾಲೂಕು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ನಿಂದ ರಾಜ್ಯ ಮಟ್ಟದ ದಸರಾ ಕವಿಗೋಷ್ಠಿ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಹಮ್ಮಿಕೊಂಡಿದ್ದ ಸಮಾರಂಭದಲ್ಲಿ ಮಾತನಾಡಿ, ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದ್ದು ಹಳ್ಳಿಗಾಡು ಪ್ರದೇಶದಲ್ಲಿ ಮಕ್ಕಳು ಕನ್ನಡ ಭಾಷೆಯನ್ನ ಉಳಿಸಿ ಬೆಳೆಸಲು ಮುಂದಾಗಬೇಕು ಎಂದರು. ಚೇಳೂರು ತಾಲೂಕು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಪ್ರಧಾನ ಕಾರ್ಯದರ್ಶಿಗಳಾದ ವಿ ಸತ್ಯನಾರಾಯಣ ಮಾತನಾಡಿ, ದೇಶದಲ್ಲೇ ಕರ್ನಾಟಕಕ್ಕೆ ವಿಶೇಷವಾದ ಘನತೆ, ಗೌರವ, ಸ್ಥಾನಮಾನವಿರುವ ರಾಜ್ಯವಾಗಿರುವುದರಿಂದ ಕರ್ನಾಟಕದ ಜನತೆ ಶಾಂತಿ ಪ್ರಿಯರು, ಎಲ್ಲ ಭಾಷೆಗಳನ್ನು ಪ್ರೀತಿ ಗೌರವಗಳಿಂದ ಆರಾಧಿಸುವವರಾಗಿದ್ದಾರೆ. ಆಂಧ್ರ ಗಡಿಯಲ್ಲಿ ಕನ್ನಡ ಭಾಷೆಯನ್ನು ಬೆಳೆಸಿ ನಾಡು ನುಡಿ ಜಲ ನೆಲಕ್ಕಾಗಿ ಹೋರಾಟ ಮಾಡಬೇಕಾಗಿದೆ. ನಮ್ಮಲ್ಲಿ ನಾವೇ ಜಗಳಗಳು ಮಾಡಿಕೊಳ್ಳದೆ ಒಗ್ಗಟ್ಟು ಪ್ರದರ್ಶಿಸಬೇಕು. ಗಡಿಯಲ್ಲಿ ಗಡಿಬಿಡಿಯಾಗಿ ರಾಜ್ಯಮಟ್ಟದ ಕವಿಗೋಷ್ಠಿ ಮಾಡುತ್ತಿರುವುದು ಸಂತಸದ ಜೊತೆಗೆ ಸಮಾರಂಭದ ಆಯೋಜಕರಿಗೆ ಅಭಿನಂದನೆಯನ್ನ ಸಲ್ಲಿಸಬೇಕು ಎಂದರು. ಕವಿಗೋಷ್ಠಿಯಲ್ಲಿ ಹವ್ಯಾಸಿ ಕವಿ ಧಾರವಾರಪಲ್ಲಿ ಸಿಬಿ ಈಶ್ವರ್ ರೆಡ್ಡಿರವರು ರಚನೆ ಮಾಡಿದ ಮೈಸೂರು ದಸರಾ ಉದ್ಘಾಟನೆಗೆ ಬಾನು ಮುಸ್ತಾಕ್ ರವರ ಮೇಲೆ ವಾದ ವಿವಾದಗಳ ಗೊಂದಲಗಳ ಗೂಡಾದರೂ ಹಿಂದೂ ಮುಸ್ಲಿಮರ ನಡುವೆ ಪ್ರೀತಿ ವಿಶ್ವಾಸ ಸೌಹಾರ್ದತೆ ಮೆರೆಯಲಿಲ್ಲವೇ? ಕವಿ ನಿಸಾರ್ ಅಹಮದ್ ಸರ್ವ ಜನಾಂಗದ ಶಾಂತಿ ತೋಟ ನಿರ್ಮಿಸಿ ಸಹಬಾಳ್ವೆ ಮಾಡಿಲ್ಲವೇ ಎಂದು ಹೇಳಿದಾಗ ಚಪ್ಪಾಳೆಯ ಸುರಿಮಳೆಯಾಯಿತು. ರಾಜ್ಯ ಮಟ್ಟದ ದಸರಾ ಕವಿಗೋಷ್ಠಿಯನ್ನ ಜಿಲ್ಲಾ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಜಿಲ್ಲಾ ಅಧ್ಯಕ್ಷರಾದ ವಿ ವೆಂಕಟರತ್ನ ಹಾಗೂ ರಾಜ್ಯ ಸಂಘಟನಾ ಕಾರ್ಯದರ್ಶಿ ನಾರಾಯಣ ಆಚಾರಿ ಇವರು ಜಂಟಿಯಾಗಿ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ರಾಜ್ಯಮಟ್ಟದ ಕವಿಗೋಷ್ಠಿಗೆ ರಾಜ್ಯದ ತುಮಕೂರು, ಮೈಸೂರು, ಬೆಂಗಳೂರು, ಹಾವೇರಿ ಹಾಗೂ ಉತ್ತರ ಕರ್ನಾಟಕ ಸೇರಿದಂತೆ ನೆರೆಯ ಆಂಧ್ರ ಪ್ರದೇಶಗಳ ಜಿಲ್ಲೆಗಳಿಂದ ಬಂದ ಕವಿಗಳು ತೆಲುಗು, ಹಿಂದಿ, ಕೊಂಕಣಿ ಹಾಗೂ ಕನ್ನಡ ಭಾಷೆಗಳಲ್ಲಿ ರಚನೆಗಳನ್ನು ವಾಚಿಸಿದರು. ಇನ್ನು ಕವಿಗೋಷ್ಠಿಯಲ್ಲಿ ಮಾನಸ್ ಕಾಲೇಜಿನಿಂದ ತಿರುಪತಿ ಲಡ್ಡುಗಳನ್ನು ವಿತರಿಸಿದರು. ಒಂದು ವಾರದಿಂದ ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ಅಧ್ಯಕ್ಷಿಣಿ ಎಂ ರಾಧಾಮಣಿ ಇವರು ರಾತ್ರಿ ಹಗಲು ಇರುಳು ಎನ್ನದೆ ಸತತ ಅವಿರತ ಪ್ರಯತ್ನದಿಂದ ಕವಿಗೋಷ್ಠಿ ಯಶಸ್ವಿ ಮಾಡಿರುವುದನ್ನು ಕಣ್ಣಾರೆ ಕಂಡ ಚೇಳೂರು ತಾಲೂಕಿನ ನಾಗರಿಕರು ಕೃತಜ್ಞತೆ ಸಲ್ಲಿಸಿ ಅಭಿನಂದಿಸಿ ಇದನ್ನು ವಿಶೇಷವಾಗಿ ಆಚರಿಸಿದರು. ಇನ್ನು ದಸರಾ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭದಲ್ಲಿ ಕವಿಗೋಷ್ಠಿಯಲ್ಲಿ ವಿಜೇತರಾದ ಕವಿಗಳಿಗೆ ಸನ್ಮಾನವನ್ನು ಕೂಡ ಮಾಡಲಾಯಿತು. ಇನ್ನು ಅಖಿಲ ಭಾರತೀಯ ಸಾಹಿತ್ಯ ಪರಿಷತ್ ತುಮಕೂರು ವಿಭಾಗೀಯ ಸಂಯೋಜಕ ಅಶ್ವಥ್ ನಾರಾಯಣ್, ಸಾಹಿತಿಗಳಾದ ಬೆಂಗಳೂರು ಪ್ರಭುದೇವ್ ಹಾಗೂ ಕಲ್ಪನಾ, ಶಿವಮೊಗ್ಗದ ದೀಪಾಲಿ ಸಾಮಂತ ಹಾಗೂ ಮೈಸೂರು ಭಾರ್ಗವ ಕೆಂಪರಾಜು, ಚೇಳೂರು ಮಾನಸ್ ಕಾಲೇಜು ಕಾರ್ಯದರ್ಶಿ ಟಿಪಿ ಅಶೋಕ್, ಚಾಕವೇಲು ಜನಪರ ಚಿಂತಕ ಹಾಗೂ ಸಾಹಿತಿ ಬುದ್ದಲವಾರಪಲ್ಲಿ ಎನ್ ಅಮರನಾಥ್, ಜಾನಪದ ಕಲಾವಿದ ಗೋಪೆನಾಯಕ್, ದಸರಾ ಕವಿಗೋಷ್ಠಿಯಲ್ಲಿ ಕವಿಗಳು ಸೇರಿದಂತೆ ಸಾಹಿತಿಗಳು, ಜನಪರ ಚಿಂತಕರು ಹಾಗೂ ಕಲಾವಿದರು, ಮಾನಸ್ ಕಾಲೇಜ್ ಉಪನ್ಯಾಸಕರು ಇತರರು ಭಾಗವಹಿಸಿದ್ದರು. ವರದಿ ಲೋಕೇಶ್ ಪಿವಿ, PrajaPower TV, ಚೇಳೂರು ತಾಲೂಕು.
ಆಗಿರುವೆ, ಸರ್ವ ಜನಪ್ರಿಯರು ಆಗಿರುವೆ, ಪರಮ ಪವಿತ್ರರು ಆಗಿರುವೆ, ಜಗತ್ ರಕ್ಷಕ ನೀ ಆಗಿರುವೆ, ಜಗದ್ವಂದಿತ ಶ್ರೇಷ್ಠರು ಆಗಿರುವೆ, ಸರ್ವ ಜನಪ್ರಿಯರಾಗಿರುವೆ, ಪರಮ ಪವಿತ್ರರು ಆಗಿರುವೆ, ಜಗತ್ ರಕ್ಷಕ ನೀ ಆಗಿರುವೆ. ಬಲಗಡೆ ಗುಲಾಬಿ ಹೂವು, ಎಡಗಡೆ ಕಮಂಡಲವು, ತನುವಿಗೆ ಶ್ವೇತ ವಸ್ತ್ರವು, ಜಪಮಾಲೆಯ ಕರವು. ಬಲಗಡೆ ಗುಲಾಬಿ ಹೂವು, ಎಡಗಡೆ ಕಮಂಡಲವು, ತನುವಿಗೆ ಶ್ವೇತ ವಸ್ತ್ರವು, ಜಪಮಾಲೆಯ ಕರವು. ನಂಬಿದ ಜನರಿಗೆ ಅಭಯವ ನೀಡಲು, ಮಾತೆಯರಿಗೆ ಮಾಂಗಲ್ಯ ಭಾಗ್ಯವ ನೀಡಲು, ನಂಬಿದ ಜನರಿಗೆ ಅಭಯವ ನೀಡಲು, ಮಾತೆಯರಿಗೆ ಮಾಂಗಲ್ಯ.
ವೈಭವದಿ ಮೆರೆಯುತ್ತಿಹಳು. ಯಾವ ರೀತಿ ವೈಭವದಿಂದ ಮೆರೆಯುತ್ತಿದೆ? ಯಾರು? ಕನ್ನಡ ಮಾತೆ, ನಮ್ಮ ತಾಯಿ ಕನ್ನಡ ಮಾತೆ, ನಮ್ಮ ಪ್ರಾಣದಾತೆ, ನಮಗೆ ಜೀವಿಸಲು ಆಶ್ರಯವ ನೀಡಿದಾತೆ ತಕ್ಕಂತ ಕನ್ನಡ ಮಾತೆ.
ಮೇಡಮ್ ಅವ್ರಿಗೆ ಧನ್ಯವಾದ ಹೇಳಬೇಕು. ಯಾಕಂದರೆ ರಾಜ್ಯ ಮಟ್ಟದ ದಸರಾ ಕವಿಗೋಷ್ಠಿ ಅಂತಂದ್ರೆ ಸಾಮಾನ್ಯ ಅಲ್ಲ. ಇಲ್ಲಿ ಆಯೋಜಿಸಿ ಇದು ಮಾಡಿದ್ದಾರೆ. ತುಂಬ ಧನ್ಯವಾದಗಳು ಮೇಡಮ್ ಅವರಿಗೆ. ನನ್ನ ಕವನದ ಶೀರ್ಷಿಕೆ ದಸರಾ. ಮೈಸೂರು ದಸರಾ ನೋಡಲೆಂದು ಹೊರಟ ಸಂಚಾರಿ, ಮೈಸೂರು ದಸರಾ ನೋಡಲೆಂದು ಹೊರಟ ಸಂಚಾರಿ, ಅಪ್ಪನ ಹೆಗಲೇರಿ ಕಂಡ ಅಂಬಾರಿ, ಗಜಪಡೆಯ ಗಾಂಭೀರ್ಯ, ಅಶ್ವಪಡೆಯ ಸಾರೋಟ, ಒಂಟೆ ಓಲಗದ ಓಲಾಟ, ಒಂದಿ ಮಾಗದರ ಬಹುಪರಾಕು, ಅರಸುತನದ ಶೌರ್ಯ, ಕನ್ನಡ ಕಲೆಗಳ ಮೌರ್ಯ, ನಾಡ ಹಬ್ಬವಿದು, ನಾಡಿನ ಹಿರಿಮೆಯಿದು. ಚಂಡಿ ರಣಚಂಡಿ ಚಾಮುಂಡಿ ಏರಿ ಅಂಬಾರಿ, ಜನರ ಮೇಲೆ ಕೃಪೆಯ ಬೀರಿ, ಹೊರಟಿಹಲು ಜಂಬೂ ಸವಾರಿ. ಇತ್ತೀಚೆಗೆ ವಿವಾದಗಳ ಸುಳಿ, ಗೊಂದಲದ ಗೂಡು ಉದ್ಘಾಟಿಸಲು ಮುಸ್ತಾಕ್ ಆದರೇನು? ಕವಿ ನಿಜಾರರಂತೆ ಕನ್ನಡದ ಹಿರಿಮೆ ಸಾರಲಿಲ್ಲವೇನೋ? ಕನ್ನಡಕ್ಕೆ ಬೋಕರ್ ತರಲಿಲ್ಲವೇನೋ? ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಜಾತಿ ಮತಗಳ ವಿಷ ವಿಷ ಬೀಜ ಬಿತ್ತುವುದು ಬೇಡ. ಶಾಂತಿ ಸೌಹಾರ್ದತೆಯ ಸಹಬಾಳ್ವೆಯಲ್ಲಿ ರಾಗದ್ವೇಷಗಳ ಬೇಲಿ ಜಗಿಯುವುದು ಬೇಡ. ಇತಿಹಾಸ ಅಪಹಾಸ್ಯ ಮಾಡದೆ ಪರಂಪರೆಯನ್ನು ಉಳಿಸಿ ಭಾವಿ ತರಕ್ಕೆ ಮಾದರಿಯಾಗೋಣ. ಧನ್ಯವಾದಗಳು.